ಎಷ್ಟು ಜೋರಾಗಿದೆ ನಿಮ್ಮ ಆನೆ ಸೌಂಡು ಚಂದ್ರಣ್ಣ. ಹವಾ ಹವಾ ಮೇಂಟೈನ್ ಮಾಡಿದ್ದೀರಾ. ಏನಂತ ಸರಿ ಹಾಕೋಣ. ಇಲ್ಲ ನಿಂತ್ಕೊತಾನಪ್ಪ ನಾವು. ಮೈಕ್ಗಳು ಹೆಂಗ್ ಹಾಕೋತೀವಿ ಅಲ್ಲಿ ಬಿದ್ದು ಹೋಗ್ಬಿಟ್ರೆ ಮೈಕು
ಹೋಗುತ್ತೆ ನಮಗೆ ಅದು ಮುಟ್ಟಿಸ್ಬಿಡ್ತೀವಿ ಅಂತ ನಮ್ಗೆ ಗೊತ್ತಿತ್ತು.
ಹಾಂ
ಅಂದರೆ ಅಧಿಕಾರಿಗಳು ಬಂದು ಪರ್ಮಿಷನ್ ಕೇಳಬೇಕಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಯ್ತಪ್ಪ ನಿಮ್ಮ ಇಬ್ಬರು ಧೈರ್ಯ ಕರ್ಕೊಂಡು ಬನ್ನಿ, ಒಂಚೂರು ಚೆನ್ನಾಗಿ ನೋಡ್ಕೊಳ್ಳಿ ಸರ್ ಅಂತಂದ್ರೆ ಸರಿ ಸರ್ ಆಯಿತು ಅಂತ.
ಹ್ಞೂ
ಇದು ಕೊಂಬು ಇತ್ತು, ಇದು ನಮಗೆ ಸ್ಟಾರ್ಟಿಂಗ್ ಒಂದು ತಿಂಗಳು ದಾಟ್ಸೋಲ್ಲ, ಗಲಾಟೆ ಮಾಡ್ಬೇಕಾದ್ರೆ ಹೊಡೆದು ಮುರಿದ್ಬಿಟ್ಟು ಮುರಿದೈತೆ ಸ್ವಲ್ಪ ಕೊಂಬು.
ಹಾಂ ಓ
ಮೇಡಮ್ ಏನಿಲ್ಲ ಮಾಮು ಸ್ವಲ್ಪ ತುಂಬ ಕಿಟ್ಲೆ ಇತ್ತು, ಭಯಂಕರ ಕಿಟ್ಲೆ, ಭಯಂಕರ ತುಂಬ ಮಾಡ್ತಿತ್ತು, ತುಂಬ ಗಲಾಟೆ ಮಾಡೋದು, ನಾಚಿಕೆ ನಾಚಿಕೆ ಸ್ವಲ್ಪ ನಾಚಿಕೆ ಸ್ವಭಾವ ಅಷ್ಟೇ.
ಕೀಟ್ಲೆ ಏನೇನಾದ್ರು ಕೀಟ್ಲೆ ಮಾಡ್ತಿದ್ದ ಅಣ್ಣ? ಹಾಂ ನಾಚಿಕೆ ನಾಚಿಕೆ.
ಹಾಂ, ಸ್ವಲ್ಪ ಜನಗಳ ಜೊತೆ ಬೆರೆಯೋಕೆ ಸ್ವಲ್ಪ ಕಡಿಮೆ ಇದು.
ಹಾಂ
ಕ್ಯಾಪ್ಚರ್ ಆಪರೇಷನ್ ಫಿಟ್ ಆಯಿತು ಅಂತಂದ್ರೆ ದಸರಾಗೆ ಆಟೋಮೆಟಿಕ್ಲಿ ಹೋಗಿ ಹೋಗುತ್ತೆ.
ಹ್ಞೂ
ಬಟ್ ದಸರಾಗೆ ಹೋಗ್ಬೇಕಾದ್ರೆ ಸ್ವಲ್ಪ ಕೊಂಬು ಬೆಳಿಬೇಕು ಇನ್ನು ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. Babruvaahana ಮತ್ತು ರಾಜನ್ ಎರಡು ಆನೆಗಳು ಕೂಡ ಕ್ರಾಲಲ್ಲಿದ್ದು, ಆದರೆ ಹೊರಗಡೆ ಬಂದ ಮೇಲೆ ರಾಜನ್ ಯಾವಾಗ ಕ್ಯಾಂಪಿಗೆ ಬರ್ತಾನೆ, Babruvaahana ಯಾವ ಕ್ಯಾಂಪ್ ಬರ್ತಾನೆ ತುಂಬ ವೆಯ್ಟ್ ಮಾಡ್ತಾ ಇದ್ವಿ. ಆದರೆ ನೀವೆಲ್ಲರೂ ಇಷ್ಟಪಟ್ಟ ಹಾಗೆ ರಾಜನ್ನು ಕ್ಯಾಂಪಿಗೆ ಬಂದಿದ್ದಾನೆ. ಇವತ್ತು DRF ನಮ್ಮ ರಂಜನ್ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ರಾಜನ್ನು ಕ್ಯಾಂಪಿಗೆ ಬಂದಿದ್ದಾನೆ, ಒಂದು ಖುಷಿ ವಿಚಾರ.
ಹೌದು,
ಇವಾಗ ಯಾವ ಥರ ಇದ್ದಾನೆ, ಯಾವ ಥರ ಪಳಗಿದ್ದಾನೆ?
ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಪಳಗಿದೆ, ತೊಂದರೆ ಏನಿಲ್ಲ ನಮ್ಮ ಇದು.
ಹ್ಞೂ
ಇನ್ನು ನಮಗೆ ಈಗ ನಮಗೆ ಏನು ಕಮೆಂಟ್ ಕೊಡಬೇಕು ಎಲ್ಲ ಕಲ್ತಿದ್ದಾನೆ. ನಮ್ಮ ಸಾಕಾನೆಗಳ ಜೊತೆ ಸೋಷಲೈಸ್ ಆಗಿದ್ದಾನೆ. ಯಾರನ್ನ ಬೇರೆ ಸಾಕಾನೆಗಳನ್ನ ಕಂಡು ಹೆದರೋದಾಗಲಿ ಏನಿಲ್ಲ. ಜೊತೆಲಿ ಧನಂಜಯನ ಪಕ್ಕ ನಿಂತ್ಕೊಳ್ತಾನೆ ಬಂದು.
ಹ್ಞೂ
ಈಗ ನಮಗೆ ನೆಕ್ಸ್ಟ್ ಏನು ಅಂತೇಳಿದ್ರೆ ಲಾರಿ ಹತ್ಸೋದು, ಅದೊಂದು ಸ್ವಲ್ಪ ಎಲ್ಲ ಇದು ಮಾಡೋಕೆ ಕಾರ್ಯಾಚರಣೆಗೆ ತಯಾರು ಮಾಡೋಕ್ಕೆ ಬಾಕಿ ಇದೆ ಅಷ್ಟೇ.
ಹ್ಞೂ ಹ್ಞೂ
ಬಾಕಿ ಎಲ್ಲ ಆಗಿದೆ ಆಲ್ಮೋಸ್ಟ್, ಅದನ್ನು ನೋಡಬೇಕಿನ್ನು.
ಸರ್, ಈಗ ಈ 3 ತಿಂಗಳಲ್ಲಿ ಯಾವ್ಯಾವ ರೀತಿ ಟ್ರೈನಿಂಗ್ ಕೊಟ್ರಿ? ಅಂದರೆ ಬೇರೆ ಆನೆಗಳ ಜೊತೆ ಹೊಂದ್ಕೊಳ್ಳೋಕ್ಕಾಗಿರ್ಬೋದು, ಸ್ನಾನ ಮಾಡ್ಸೋಕ್ಕಾಗಿರ್ಬೋದು, ಯಾವ ಥರ ಟ್ರೈನಿಂಗ್ ಕೊಟ್ರಿ ಸರ್ ಅದನ್ನು?
ಹೌದು, ಈ ಬೇರೆ ಆನೆಗಳನ್ನ ಒಟ್ಟಿಗೆ ಕರ್ಕೊಂಡು ಹೋಗೋದು, ಜೊತೆಲಿ ಅವ್ರನ್ನೂ ಬೇರೆ ಮೂರ್ನಾಲ್ಕು ಆನೆಗಳನ್ನ ಜೊತೆಲಿ ಕರ್ಕೊಳ್ಳೋದು, ಸ್ನಾನ ಒಟ್ಟಿಗೆ ಮಾಡಿಸ್ಕೊಳ್ಳೋದು, ಒಟ್ಟಿಗೆ ಇದು ಮಾಡೋದು.
ಹ್ಞೂ
ಆಗ ಬಿಹೇವಿಯರ್ ಗೊತ್ತಾಗುತ್ತೆ ನಮಗೆ ಯಾವ ಥರ ಹೆದರ್ತಾನ ಅಲ್ಲ, ಚಾರ್ಜ್ ಮಾಡೋದು ಅಗ್ರೆಸಿವ್ ಆಗ್ತಾನ ಅಂತೆಲ್ಲ. ಅದನ್ನೆಲ್ಲ ಇದು ಮಾಡಿ ನಾನು ಲಾಸ್ಟ್ ಕೊನೆಗೆ ಎಲ್ಲ ಕಾಮ್ ಆದಮೇಲೆ ಎಲ್ಲದಕ್ಕೆ ಹೊಂದ್ಕೊಂಡಾದ್ಮೇಲೆ ಕ್ಯಾಂಪ್ ಶಿಬಿರಕ್ಕೆ ಸಾಕಾನೆಗಳಿಗೆ, ಮಾವುತರಿಗೆ, ಜನಗಳಿಗೆ ಹೊಂದಿ ಆದಮೇಲೆ ಇಲ್ಲಿ ತಂದು ತಂದು ಇದು ಮಾಡ್ತಿದ್ವಿ.
ಈಗ ಬೇರೆ ಆನೆಗಳು ನೋಡಿ ಹೆದರ್ಕೊಳ್ಳೋದಾಗ್ಲಿ ಆ ಥರದ್ದು ಏನಿಲ್ಲ.
ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನು ಸಮಸ್ಯೆ ಎಲ್ಲ ನೀಟಾಗಿ ಮಾಡ್ತಾಯಿದೆ.
ಸ್ನಾನನೆಲ್ಲ ನೀಟಾಗಿ ಮಾಡಿಸ್ಕೊತಾನೆ. ಹ್ಞೂ ಆರೋಗ್ಯನೂ ಎಲ್ಲ ಚೆನ್ನಾಗಿದೆ. ಡೈಲಿ ಬಂದು ಚೆಕಪ್ ಮಾಡ್ತಾರಲ್ಲ ಸರ್.
ಹೌದು ಹೌದು,
ಈಗ ಯಾವ ಥರ ಇದ್ದಾನೆ ಸರ್? ದಸರಕ್ಕೆ ಹೋಗೋದಾಗಿರ್ಬೋದು, ಕ್ಯಾಪ್ಚರ್ಗೆ ಹೋಗಿರ್ಬೋದು, ಆ ಥರದ್ದು ಮಾಡ್ಬೋದು.
ಮಾಡ್ಬೋದು. ಒಂದು ವರ್ಷ ಹಿಡಿಬೇಕು ನಮಗೆ ಸ್ವಲ್ಪ ಎಲ್ಲ. ಒಂದು ವರ್ಷ ಅಂತ ಒಂದು ಡೆಡ್ಲೈನ್ ತಗೊಂಡಿದ್ದೀವಿ, ಅದರ ಮಧ್ಯದಲ್ಲಿ ಹೇಳೋಕ್ಕಾಗಲ್ಲ ನಮಗೂ.
ಹ್ಞೂ ಹ್ಞೂ
ಸ್ವಲ್ಪ ಇದು ಕೊಟ್ಟು ಮುತುವರ್ಜಿ ಕೊಟ್ಟರೆ ಬೇಗ ಮಾಡ್ಬೋದು.
ಹ್ಞೂ. ಈಗ ವೆಯ್ಟ್ ಏನೋ ಚೆಕ್ ಮಾಡ್ಸಿದ್ರ ಸರ್?
ವೇಟ್ ಚೆಕ್ ಮಾಡಲಿಲ್ಲ ಇನ್ನೊಂದು ಸ್ವಲ್ಪ ದಿನ ಆಗಿ ನೋಡ್ಬೇಕು, ಸ್ವಲ್ಪ ಹೊರಗೆ ಬಂದ ಮೇಲೆ ನೋಡಿಸ್ಬೇಕೇನೋ.
ಅಂದಾಜು ಎಷ್ಟಿರ್ಬೋದು ಸರ್ ಇವಾಗ?
ಅಂದಾಜಿಗೆ ಒಂದು 4,000-4,500 ಇದೆ.
4,500 kg ಇದ್ದಾನೆ. ಏಜು ಚಿಕ್ಕದಲ್ಲ ಅವನಿನ್ನು?
ಸಣ್ಣ ಏಜ್, ಒಂದು 20-28 ವರ್ಷ ವಯಸ್ಸು ಅಷ್ಟೇ ಅವನಿಗೇನು, ಅಷ್ಟೇ ಸಣ್ಣ ವಯಸ್ಸಿದು.
ಹಾಂ ಹಾಂ, 20-28 ವರ್ಷ ಅಷ್ಟೇ.
ಹೌದು,
ಈಗ ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಹೋಗ್ಬೋದು, ಆ ಥರ ಟ್ರೈನಿಂಗ್ ಕೊಡ್ತೀರಾ?
ತಯಾರು ಮಾಡಬೇಕು ಅಂತ ಇದ್ದೀವಿ, ತಯಾರು ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಮಗೆ ಕುಮ್ಕಿ ಆನೆ ಅವಶ್ಯಕತೆ ತುಂಬ ಇದೆ.
ಹ್ಞೂ ಹ್ಞೂ ಅದು
ಈಗ ಹೈಟ್ ಚೆನ್ನಾಗಿದೆ. ಇನ್ನು ಸ್ವಲ್ಪ ಬಾಡಿ ಸ್ವಲ್ಪ ಬಿಲ್ಟ್ ಜಾಸ್ತಿ ಆದರೆ ಇನ್ನು ಸ್ವಲ್ಪ ಅದರ ಇದೇ ಚೇಂಜ್ ಆಗುತ್ತೆ ಅದರದ್ದು.
ಹ್ಞೂ. ಕ್ರಾಲ್ ಒಳಗಡೆ ಇದ್ದಾಗ ಒಂದು ಸ್ವಲ್ಪ ಸಣ್ಣ ಆ ಥರ ಏನೋ ಮಾಮೂಲಿ ಅಲ್ವಾ?
ಅದು ಮಾಮೂಲಿ, ಎಲ್ಲರಿಗೊಂದು ಮನಸ್ಸಿಗೊಂದು ಫೀಲಿಂಗ್, ಎಲ್ಲ ನಾವು ಎಷ್ಟು ಊಟ ಕೊಟ್ಟು ಮನಸ್ಸಲ್ಲಿ ಒಂದು ಫೀಲಿಂಗ್ ಇರ್ತದೆ, ಆ ಫೀಲಿಂಗಿಂದ ಹೊರಗೆ ಬರಬೇಕು ಅಲ್ಲಿ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಅಷ್ಟೇ ಮನುಷ್ಯರು ಎಷ್ಟು ತಿಂದರೂ ಮೈಂಡ್ ಫ್ರೀ ಆಗಿಲ್ಲದ್ರೆ, ನೆಮ್ಮದಿ ಇಲ್ಲದ್ರೆ ನಮಗೆ ಯಾವತ್ತು ಊಟ ಸೇರಲ್ಲ. ಅದೇ ಥರ ಅದಕ್ಕೂ ಅದು ಸರಿ ಆಗಬೇಕು.
ಸರಿ ಅಲ್ಲ, ಹೌದು.
ಸ್ವಲ್ಪ ಟೈಮ್ ಹಿಡಿತದೆ ಮೆಂಟಲಿ ಪ್ರಿಪೇರ್ ಆಗೋಕ್ಕೆ.
ಹ್ಞೂ. ಇವಾಗ ಇನ್ನೂ 1-1.5 ವರ್ಷ ಬೇಕಾಗ್ಬೋದು ಅಲ್ವಾ? ಹಾಂ ಹಾಂ.
ಅಷ್ಟು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ, ಬಟ್ ಒಂದು ಅಷ್ಟು ಟೈಮ್ ಒಂದು ವರ್ಷ ತಗೊಳ್ಬೇಕು ನಾವು.
ಇವಾಗ ನೀವೆಲ್ಲ ಹತ್ರಕ್ಕೆ ಹೋಗ್ಬೋದು, ಟಚ್ ಮಾಡ್ತೀರಾ, ಮುಟ್ತೀರಾ, ಅದು ಸ್ನಾನ ಎಲ್ಲ ಮಾಡಿಸೋದು ಆ ಥರ ಎಲ್ಲ ಮಾಡ್ತೀರಾ?
ಹೋಗ್ಬೋದು, ಮಾಡ್ಬೋದು, ಏನು ಸಮಸ್ಯೆ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಗಾಳಿ ಹತ್ತೋದು ಹಿಡಿಯೋದು ಅಷ್ಟೇ, ಏನೂ ಇಲ್ಲ, ಎಲ್ಲ ಕೇಳುತ್ತೆ
ಏನೂ ಇಲ್ಲ, ಅಗ್ರೆಸಿವ್ ಆ ಥರ ಏನೂ ಆಗಲ್ಲ. ಹೇಳಿದ ಮಾತೆಲ್ಲ ಕೇಳೋದು. ಈಗ ಬೇರೆ ಸಾಕಣೆಗಳು ಹೇಗೆ ಹೇಳಿದ ಮಾತೆಲ್ಲ ಕೇಳ್ತವೆ ಆ ಥರ ಎಲ್ಲ ಅದೇ ಥರ ಇದ್ದಾನೆ.
ಅದೇ ಥರನೂ ಇದು. ಹೌದು ಹೌದು ಹೌದು.
ಅಂದರೆ ಟ್ರೈನಿಂಗ್ ಎಲ್ಲ ಮುಗ್ದಿದೆ, ಎಲ್ಲ ಹೋಗ್ಬೋದು.
ಕ್ಯಾಪ್ಚರ್ ಟ್ರೈನಿಂಗ್ ಒಂದು ಬಾಕಿ. ಕ್ಯಾಪ್ಚರ್ ಅಂತಂದರೆ ನಮ್ಮ ಲಾರಿ ಹತ್ಸೋದು, ಅದೊಂದು ಮೇಜರ್ ಇದೆ ನಮಗೆ.
ಹ್ಞೂ
ಲಾರಿ ಹತ್ಸ್ಕೊಂಡು ಸ್ವಲ್ಪ ವೆಹಿಕಲ್ ಇರೋ ಜಾಗಕ್ಕೆ, ಕ್ರೌಡ್ ಇರೋ ಜಾಗಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು, ಅದೊಂದು ಮಾತ್ರ ಬಾಕಿ ಇದೆ.
ಹ್ಞೂ. ಅಂತೆ ದಸರಾ ಕಳ್ಸೋ ಪ್ಲ್ಯಾನ್ ಏನಾದ್ರು ಇದೆಯಾ? ದಸರಕ್ಕೆ ಹೋಗ್ಬೋದಲ್ಲ?
ನೀನು ಕ್ಯಾಪ್ಚರ್ ಫುಲ್ ಎಲ್ಲ ಕ್ಯಾಪ್ಚರ್ ಆಪರೇಷನ್ಗೆ ಫಿಟ್ ಆಯಿತು ಅಂತಂದರೆ ದಸರಾಗೆ ಆಟೋಮೆಟಿಕ್ಲಿ ಹೋಗಿ ಹೋಗುತ್ತೆ.
ಹ್ಞೂ
ಬಟ್ ದಸರಾಗೆ ಹೋಗ್ಬೇಕಾದ್ರೆ ಸ್ವಲ್ಪ ಕೊಂಬು ಬೆಳಿಬೇಕು, ಇನ್ನು ಸ್ವಲ್ಪ ಇದೆಲ್ಲ ಸ್ವಲ್ಪ ಇದೆ, ಸ್ವಲ್ಪ ಬೆಳೀತದೆ ಅದು.
ಹ್ಞೂ. ಕೊಂಬು ಬೆಳಿಬೇಕು. ಹ್ಞೂ. ಅದು ಅಷ್ಟೇ ಅಲ್ಲ ಸರ್, ಚಿಕ್ಕದಲ್ಲ ಕೊಂಬು ಬರುತ್ತೆ.
ಇಲ್ಲ, ಬರುತ್ತೆ ಬರುತ್ತೆ, ಅದು ಬರುತ್ತೆ, ಏಜ್ ಇರೋದು ಬರುತ್ತೆ.
ಅಂದರೆ ಇನ್ನೂ ಏಜ್ ಇರೋದ್ರಿಂದ ಬರುತ್ತೆ. ಇವಾಗ ಅಂದಾಜು ಎಷ್ಟು ಹೈಟ್ ಇರ್ಬೋದು ಸರ್ ಒಂದು ರಾಜನ್?
ಒಂದು 9, 9.5 ಇರ್ಬೋದು.
9.5 ಅಡಿ ಇದೆ.
ಒಂದು 9, 9.5 ಇದೆ.
ನಮ್ಮ ಪ್ರಶಾಂತ್ ಅವರೆಲ್ಲ ಅಷ್ಟೇ ಅಲ್ಲ ಇರೋದು, 9.5 ಅಷ್ಟು ಹೈಟ್ ಇದ್ದಾನೆ.
ಇದ್ದಾನೆ
ಅಂದ್ರೆ ಅದಕ್ಕಿಂತ ನೋಡಿದ್ರೆ ಅದಕ್ಕಿಂತ ಹೈಟ್ ಇದ್ದಾನೆ ಅನ್ಸುತ್ತೆ ರಾಜನು. ಅಂದ್ರೆ ಕಾಲೆಲ್ಲ ಉದ್ದ ಉದ್ದ.
ಅದು. ಯಾಕೆಂತಂದರೆ ಪ್ರಶಾಂತ್ ಬಾಡಿ ಸ್ವಲ್ಪ ದಪ್ಪ ಇದೆ, ಇವನಿಗೆ ಸ್ವಲ್ಪ ಇದು ವೀಕ್ ಆಗಿರೋದ್ರಿಂದ ಸ್ವಲ್ಪ ಹೈಟ್ ಕಾಣ್ತಾನೆ ಅಷ್ಟೇ.
ಹಾಂ, ಹೈಟ್ ಕಾಣಿಸ್ತಾನೆ. ಹ್ಞೂ ಹ್ಞೂ.
ಸ್ವಲ್ಪ ಟೈಮ್ ಸ್ವಲ್ಪ ಬಾಡಿ ಬಂದರೆ ಆಟೋಮೆಟಿಕ್ ಎಲ್ಲ ಇದಾಗುತ್ತೆ.
ಕ್ರಾಲಲ್ಲಿ ಇದ್ದಾಗ ಅವನ ಜೊತೆ ಇದ್ದ ಬಬ್ರು ಅವನ ಜೊತೆ ಇದ್ದ ಎಷ್ಟು ಕಷ್ಟ ಆಯ್ತು ಅಣ್ಣ ಇದನ್ನ ಪಳಗ್ಸಕ್ಕೆ?
ಮೇಡಮ್ ಏನಿಲ್ಲ, ಮಾಮು ಸ್ವಲ್ಪ ತುಂಬ ಕಿಟ್ಲೆ ಇತ್ತು, ಭಯಂಕರ ಕಿಟ್ಲೆ, ಭಯಂಕರ ತುಂಬ ಮಾಡ್ತಿತ್ತು, ತುಂಬ ಗಲಾಟೆ ಮಾಡೋದು, ಸಖತ್ ಅಗ್ರೆಸಿವ್ ಒಂದು ಸ್ವಲ್ಪ.
ಕೀಟ್ಲೆ ಏನೇನಾದ್ರು ಕೀಟ್ಲೆ ಮಾಡ್ತಿದ್ದ ಅಣ್ಣ? ಹ್ಞೂ ಹ್ಞೂ. ಹಾಂ, ಹೌದಾ?
ಅಂದರೆ ಇದು ಬೇರೆದೇ ಎಲಿಫೆಂಟ್ ಆನೆ ತಗೊಳ್ತಾರಲ್ಲ, ಯಾಕಂದರೆ ಈ ಆನೆಗಳೇ ಒಂಥರ ಈ ಥರ, ಈ ಕರಡಿ ಭೀಷ್ಮ ಈ ಮಕಣ ಇದೆಲ್ಲ ಈ ಕ್ಯಾಟಗಿರಿ ಆನೆನೇ ಬೇರೆ, ಸ್ವಲ್ಪ ಸ್ಪೀಡ್ ಒಂದು ಸ್ವಲ್ಪ ಜಾಸ್ತಿ, ನಿಧಾನ ಇಲ್ಲ.
ಹಾಂ ಹಾಂ ಹ್ಞೂ ಹಾಂ, ಹೌದಾ? ಹ್ಞೂ ಹ್ಞೂ, ಹೌದು.
ಇನ್ನು ಏಜ್ ಚಿಕ್ಕದಲ್ಲ ಒಂದು ಸ್ವಲ್ಪ, ಅದರಿಂದ ಸ್ವಲ್ಪ ಕಿಟ್ಲೆ ಮಾಡ್ತಾಯಿತ್ತು. ಪರವಾಗಿಲ್ಲ.
ಹ್ಞೂ
ನಾನು ಮಾವತ ಕಡೆ ಜೊತೆ ಇಬ್ಬರ ಜೊತೆ ನನ್ನ ಜೊತೆ ಅವನ ಜೊತೆ ಒಂದನೇ ಕಷ್ಟ ಆಯಿತು.
ಹ್ಞೂ. ತುಂಬ ಅದು ಹೊರಗಡೆ ಬಂದಮೇಲೆ ಎಷ್ಟು ಕಷ್ಟ ಆಯಿತು.
ಹೊರಗಡೆ ಬಂದಮೇಲೆ ಒಂದು ತಿಂಗಳು ನಿದ್ದೆನೇ ಮಾಡೋಕೆ ಬಿಡಲಿಲ್ಲ ನಮ್ಮನ್ನ ಅದು.
ಹ್ಞೂ.
ಹಾಂ, ಹಿಂದೆ ಬೇರೆ ಹಗ್ಗ ಕಾಲ ಕಟ್ಟಿದ್ವಲ್ಲ, ನಿದ್ದೆನೇ ಮಾಡೋಕೆ ಬಿಟ್ಟಿಲ್ಲ. ಆಮೇಲೆ ಸ್ವಲ್ಪ ಕಾಡಾನೆಗಳು ಗಲಾಟೆ ಬೇರೆ ಇತ್ತು,
ಗಲಾಟೆ ಹೆಂಗ್ ಗಲಾಟೆ ಮಾಡ್ತಿದ್ದ? ಏನ್ ಗಲಾಟೆ ಮಾಡ್ತಿದ್ದ?
ತುಂಬ ನಿಲ್ತಾನೆ ಇಲ್ಲ, ಒಂದು ಜಾಗ ನಿಲ್ತಿರಲಿಲ್ಲ,
ಹೇಳಿದ ಮಾತು ಕೇಳ್ತಿರ್ಲಿಲ್ಲ. ಹ್ಮ್ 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 ಹ್ಮ್
ತುಂಬ ಗಲಾಟೆ ಮಾಡ್ತಾಯಿದ್ದ. ಇವಾಗ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಒಂದು ಸ್ವಲ್ಪ ಶಾಂತಿಯಾಗ ಅವನೇ.
ಹ್ಮ್ ಹ್ಮ್
ಅದಕ್ಕೆ ಕ್ಯಾಂಪ್ ನಿನ್ನೆ ಮೊನ್ನೆ ಕರ್ಕೊಂಬಂದಿದ್ವಿ ಸೋಮವಾರದಿಂದ.
ಹ್ಮ್ ಸೋಮವಾರದಿಂದ.
ಪೂಜೆ ಎಲ್ಲ ಮಾಡಿ ಕರ್ಕೊಬಂದು ಎಲ್ಲ ಪೂಜೆ ಮಾಡಿ.
ಹ್ಮ್. ಪೂಜೆ ಮಾಡಿದ್ರಾ? ಪೂಜೆ ಎಲ್ಲ ಮಾಡಿ ರಾಜನ್ಗೆ. ಯಪ್ಪ, ನಿಜವಾಗ್ಲೂ ಕ್ರಾಲ್ ಹೊರಗಡೆ ನೋಡ್ತಿದ್ದಾಗ ಅವ್ನ ಹತ್ರಕ್ಕೆ ಹೋಗಕ್ಕೆ ಏನೋ ಒಂಥರ ಭಯ ಅನ್ಸೋದು. ರಾಜಣ್ಣ ಕರಿತಿದ್ರೆ ಬನ್ನಿ ಮೇಡಮ್ ಏನು ಮಾಡಲ್ಲ ಅಂತ ನನಗೆ ಒಂಥರ, ಅಂದ್ರೆ ಹೊಸ ಆನೆ ಅಲ್ವಾ, ನೀವಿಬ್ರು ಅಂದ್ರೆ ಅವ್ರ ಜೊತೆಲೇ ಇರ್ತೀರಾ.
ಅಂದರೆ ಇಲ್ಲ ಗಲಾಟೆ ಅಂಥ ಗಲಾಟೆ ಇಲ್ಲ.
ಹ್ಮ್.
ಅಂದರೆ ಜನಗಳು ಈಗ ಜನಗಳಿಗೇನು ತೊಂದರೆ ಕೊಡೋಂಥ ಗಲಾಟೆ ಅಂತೇನೆ ಅಂತ ಇಲ್ಲ, ಅಂಥ ಸ್ವಭಾವ ಇಲ್ಲ.
ಇಲ್ಲ ಈಗ ನಾಚಿಕೆ, ನಾಚಿಕೆ.
ನಾಚಿಕೆ ನಾಚಿಕೆ ಸ್ವಲ್ಪ ನಾಚಿಕೆ ಸ್ವಭಾವ ಅಷ್ಟೇ. ಹಾಂ, ಸ್ವಲ್ಪ ಜನಗಳ ಜೊತೆ ಬೆರೆಯೋಕೆ ಸ್ವಲ್ಪ ಕಡಿಮೆ ಇದು ಬೆರೆಯೋದು.
ಹಾ, ಕಡಿಮೆ. ಹೆಂಗ್ ಬೆರ್ಸಿದ್ರಿ ಅಣ್ಣ ಇವನ್ನ ಮತ್ತೆ?
ಏನು ದಿನ ಬೆಳಗ್ಗೆ ಸಂಜೆ ಅದ್ರ ಜೊತೆಲೆ ಮುಟ್ಟೋದು ಮಾಡೋದು, ಅದನ್ನ ಟಚ್ ಮಾಡೋದು, ಅದನ್ನ ಉಜ್ಜೋದು, ಅದು ಸಮಾಧಾನ ಮಾಡೋದು.
ಹ್ಮ್ ಹ್ಮ್
ಓದ್ ಟೈಮಲ್ಲೆಲ್ಲ ಅದು ಏನು ಬೇಕೇ ಸುಮ್ಮನೆ ಬಾಯಿಗೆಲ್ಲ ಅಂದ್ರೆ ತಗೊಂಡು ಕೊಡ್ತಾರೆ, ತಿನ್ನೋಕೆ ಕೊಡ್ತಾ ಇರೋದು.
ತಿನ್ನ ಕೊಡ್ತಾ ಇರ್ತಿದ್ರ ಅವಾಗ ಅವಾಗ?
ಹಾಂ, ಕೊಡ್ತೇನೆ, ಕೊಡ್ತಾ ಇರ್ಬೇಕು.
ಹ್ಮ್. ಸಣ್ಣ ತಿಂತಾನೆ ಇದ್ದ, ಕ್ರಾಲಲ್ಲಿ ಇದ್ದಾಗ್ಲೂ ತಿಂತಾನೆ ಇರ್ತಿದ್ದ ಅಲ್ವಾ?
ಕಾಲು ತಿಂತಾಯಿತ್ತು. ಸ್ವಲ್ಪ ಬೇಸಿಗೆ ಬೇರೆ ಈಗ, ಮೇವು ಸ್ವಲ್ಪ ಕಡಿಮೆ, ಮೇವು ಕಡಿಮೆ, ತೊಂದರೆ ಇಲ್ಲ.
ಯಾ. ಹ್ಮ್. ಮೇವು ಕಮ್ಮಿ. ಹ್ಮ್. ಹಂಗೆ.
ಇನ್ನು ಒಂದು 6-7 ತಿಂಗಳಲ್ಲಿ ಒಂದು ಮಾದರಿ ರೆಡಿ ಮಾಡ್ತೀವಿ ಅದನ್ನ.
ಹ್ಮ್ ಹ್ಮ್. ನೀರ್ ಇಟ್ಕೋತ ಕುಡಿತಾ ಇದ್ದಾನಾ?
ಕುಡಿತಾ ಕುಡಿತಾ
ಹ್ಮ್. ಇವಾಗ ಬೇಸಿಗೆ ಬೇರೆ. ಹಾ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ತುಂಬಾ ಕಷ್ಟಪಟ್ಟಿದ್ದೀರಾ ಯಪ್ಪ. ಒಂದ್ ತಿಂಗಳು ನಿದ್ದೆನೇ ಮಾಡಿಲ್ಲ ಅಂತಂದ್ರೆ.
ತಿಂಗಳಿದ್ರೆ ಮಾಡಕ್ಕೆ ಬಿಡಲಿಲ್ಲ ಅದು ನಮ್ಮನ್ನ ಹೊರಗಡೆ ಬಂದಮೇಲೆ.
ಹ್ಮ್ ಹ್ಮ್. ಅಷ್ಟು ಕೀಟ್ಲೆ ಮಾಡ್ತಿದ್ದ?
ತುಂಬ ಕಿಟ್ಲೆ.
ಹ್ಮ್.
ಇವನು ತಪ್ಪು ನಾನು ತಪ್ಪು ಇವನು ಇರಲೇಬೇಕಾಯ್ತು 24 ಗಂಟೆ ಜೊತೆಲೆ.
ಇರ್ಲೇಬೇಕಾಗಿತ್ತು.
ಬೆಳಿಗ್ಗೆ ಅವನು ಇದು ನೋಡ್ಕೊತಿದ್ದೆ, ಸಂಜೆ ನಾನು ನೋಡ್ಕೊತಿದ್ದೆ, ನೈಟ್ ನಿದ್ದೆನೇ ಮಾಡ್ತಿರಲಿಲ್ಲ ಹಾಗೆ.
ಹ್ಮ್ ಹ್ಮ್. ಈಗ ಊಟ ಎಲ್ಲ ಏನೇನ್ ಕೊಡ್ತಾ ಇದ್ದೀರಾ?
ಊಟ ಮೇಡಮ್ ಮಾಮೂಲಿ ಭತ್ತ ಹುಲ್ಲು. ಬೆಳಗ್ಗೆ ಈಗ ಮುದ್ದೆ ಮಾಡಿದ್ದು ಕೊಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಈಗ ಕ್ಯಾಂಪ್ ಒಂದು ಮುದ್ದೆ ಬೆಳಗ್ಗೆ ಮಾಮೂಲಿ ಮುದ್ದೆ ಕೊಡ್ತಾರಲ್ಲ, ಮುದ್ದೆ ಕೊಟ್ಟು ಆಮೇಲೆ ಅದೇ ಮಾಮೂಲಿ ಕುಸ್ರೆ ಭತ್ತ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಈಗ ಹೋದರೆ ಸೊಪ್ಪು ಹಾಕ್ತೀವಿ ತಗೊಂಡೋಗಿ. ಈಗೇನು ಕಾಡಿಗೆ ಬಿಡಲ್ಲ, ಸೊಪ್ಪು ತರಿಸ್ಕೊಂಡಿದ್ದೀವಿ.
ಹ್ಮ್. ಸೊಪ್ಪ.
ಹಾಂ, ಸೊಪ್ಪು ಹಾಕ್ತೀವಿ.
ಹ್ಮ್ ಹ್ಮ್. ಕಾಡ್ಗೆ ಇವಾಗಲೇ ಬಿಡ್ತಾ ಇಲ್ಲ?
ಇಲ್ಲ ಮೇಡಮ್, ಮೇವಿಲ್ಲ ಕಾಡಲ್ಲಿ ಬಿಟ್ಟು ಮೇವಿಲ್ಲ.
ಮೇವಿಲ್ಲ.
ಮತ್ತು ಇನ್ನೂ ಸ್ವಲ್ಪ ಅದು ಅಭ್ಯಾಸ ಆಗ್ಬೇಕು ಕ್ಲೀನಾಗಿ, ಅಷ್ಟು ತನಕ ಬಿಡಲ್ಲ.
ಹ್ಮ್ ಹ್ಮ್. ಆಮೇಲಿಂದ ಬಿಡ್ತೀರಾ?
ಹ್ಞೂ, ಈಗ ಸ್ವಲ್ಪ ನಮಗೆ ಭಯ, ಅದನ್ನು ಒಳಗಡೆ ಬಿಟ್ಟು ಏನಾರು ಸಣ್ಣ ಪುಟ್ಟ ಪಲ್ಲ ಬಂದರೆ ನಮಗೆ ನೋವಾಯ್ತದೆ ಅಂತ.
ಭಯ ಹೌದು. ಹಾ ಹೌದು, ತುಂಬಾ ಟ್ರೈನಿಂಗ್ ಇರ್ಬೇಕಲ್ವಾ ಅಣ್ಣ?
ಹಾಂ, ತುಂಬ ಟ್ರೈನಿಂಗ್ ಆಗ್ಬೇಕು.
ಈಗ ಇದು ಕೊಂಬು ಇಷ್ಟೆಲ್ಲ ಇರೋದು ಬೆಳೆಯತ್ತಾ?
ಇಲ್ಲ ಮೇಡಮ್, ಇದು ಕೊಂಬಿತ್ತು, ಇದು ನಮಗೆ ಸ್ಟಾರ್ಟಿಂಗ್ ಒಂದು ತಿಂಗಳು ದಾಟ್ಸೋಲ್ಲ, ಗಲಾಟೆ ಮಾಡ್ಬೇಕಾದ್ರೆ ಹೊಡೆದು ಮುರಿದ್ಬಿಟ್ಟು ಮುರಿದೈತೆ ಸ್ವಲ್ಪ ಕೊಂಬು.
ಹ್ಮ್. ಓ, ಮುರಿದೋಗಿತ್ತಾ?
ಹಾಂ, ಗಲಾಟೆ ಆವಾಗ ಟ್ರಿಮ್ ಮಾಡಿದ್ದು, ಪುನಃ ಜಾಸ್ತಿ ಮುರಿದೈತೆ ಅಂದ್ಬಿಟ್ಟು ಟ್ರಿಮ್ ಮಾಡಿಸಿದ್ರು.
ಡ್ರೈವ್. ಹ್ಮ್ ಹ್ಮ್ ಹ್ಮ್. ಈ ಥರ ಆದ್ರೆ ಸ್ವಲ್ಪ ಚೂಪಾಗಿರಲ್ವಲ್ಲ?
ಚೂಪಾಗಿರಲ್ಲ. ಇದೇ ಮರ್ಕೊಂಡು ಮುರಿದಿದ್ದು.
ಓ ಹೌದಾ?
ಈ ಮರಕ್ಕೆ ನನ್ನ ಇವನ್ನ ಬೆರ್ಸ್ಕೆ ಬಂದು ಮುರಿದಾಕಿದ್ದು, ಹೊಡೆದಿದ್ದು.
ಹೌದಾ?
ಹಾಂ, ಬೆರ್ಸ್ಕೊಂಬಂದಿದ್ದ.
ನಿಮ್ಮನ್ನ ಇವ್ರನ್ನ ಬೆರ್ಸ್ಕೊ ಬಂದಿತ್ತಾ? ನಿಮ್ ಕತೆನೇ ಹಿಂಗೆ, ನಾವ್ ಹತ್ರಕ್ಕೆ ಹೋದ್ರೆ ಇನ್ನು ಅದಕ್ಕೆ ನೀವುಗಳು ಲಾಸ್ಟ್ ಹತ್ರಕ್ಕೆ ಬಿಡಲ್ಲ ನೀವು.
ಅದಕ್ಕೆ ಬಿಡಲ್ಲ ಮೇಡಮ್.
ಹೌದು.
ಅದಕ್ಕೆ ಸ್ವಲ್ಪ ಸಮಾಧಾನ ಆಗಿ ನಾವು ಮುಟ್ಟಿ ಅದು ಗೊತ್ತಾಗುತ್ತೆ ನಮಗೆ, ಅದನ್ನ ಮುಟ್ಟಿಸ್ಬೋದಾ ಬೇರೆಯವ್ರ ಕೈಲಿ ಅಂತ ಅಂದಾಗ ಮಾತ್ರ ಅದನ್ನ ಹೊರಗಡೆ ತಗೊಬರ್ತೀವಿ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಯಾರೂ ಮುಟ್ಟಿಸ್ತಿರ್ಲಿಲ್ಲ. ಇವಾಗ ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಸಮಾಧಾನ ಆಗೈತೆ ಅಂದ್ಬಿಟ್ಟು ಒಂದು ಸೋಮವಾರದಿಂದ ಕ್ಯಾಂಪ್ ತಗೊಂಬಂದಿದ್ದೀವಿ ಮೇಡಮ್.
ಹಾ. ಹ್ಮ್.
ಹಾಂ, ತುಂಬ ಅಗ್ರೆಸಿವ್.
ಹೌದಾ? ಅಷ್ಟು ಅಗ್ರೆಸಿವ್ ಎಲಿಫೆಂಟು ಹೋಗಿ ಕೊಂಬನೆ ಮುರಿದಾಕವನೆ ಅಲ್ಲಿ ಮರಕ್ಕೆ ಗುದ್ಬಿಟ್ಟು. ಆ ಥರದ ಒಂದು ಆನೆನ ಈ ತರ ಪಳಗ್ಸಿ ಹತ್ರಕ್ಕೆ ಜನ ಬರ್ಲಿ ಆಯ್ತು ಮುಟ್ಟಿ ಸ್ನಾನ ಮಾಡಿಸಿ ಆಯ್ತು ಬನ್ನಿ ಅನ್ನೋ ತರ ಮಾಡ್ತಾರಲ್ಲ ಮಾವುತ್ರು, ಅವ್ರಿಗೆ ಎಷ್ಟು ಕಷ್ಟ ಇದೆ. ಅವಾಗ್ಲೇ ಚಂದ್ರಣ್ಣ ಹೇಳ್ತಾ ಇದ್ರು, ಅದ್ರ ಜೊತೆ ನಾನು 10 kg ಇಳ್ದಿದ್ದೀನಿ ಅಂತ ಹೇಳ್ತಾ ಇದ್ರು.
ಹೌದು, 62 kg, 60 72 kg ಇದ್ದೆ.
ಅದು ಇಲ್ಲಿ ತನಕ 9 ತಿಂಗಳಾಯಿತು ಅನ್ಕೊಳ್ಳಿ, ಸಮಥಿಂಗ್ 9 ತಿಂಗಳು, ಈಗ 9 ತಿಂಗಳು ಮುಗೀತು.
ಹ್ಮ್ ಹೌದು. ಹ್ಮ್
ನಾವು ಮನೆ ಒಂದು ತಿಂಗಳು 1 ಕೆಜಿ ಕಡಿಮೆ ಆಯ್ತಿದ್ದೀವಿ ಮಾವುತ ಕಡೆ ಇಬ್ಬರೂ.
ಹ್ಮ್ <laughs>
ಹಾಂ, ಯಾಕಂದ್ರೆ ಮನುಷ್ಯನಿಗೆ ನಿದ್ದೆನೇ ಮುಖ್ಯ, ನಿದ್ದೆ ಇಲ್ಲ ಅಂದರೆ ತುಂಬ ಕಷ್ಟ ಹಂಗೆ.
ಹ್ಮ್ ಕಾಯಲೇಬೇಕಲ್ವಾ, ಎನಿ ಟೈಮ್ ಕಾಯ್ತಾ ಕೂತ್ಕೋಬೇಕು.
ಹಾಗಾಗಿ
ನೋಡಿ ಇವಾಗ ಇಷ್ಟು ಸಾಫ್ಟ್ ಆಗಿ ಈಗ ಮಲಗಿದಾನೆ
ಮುಟ್ಟಿ ಬಂದು ಮುಟ್ಟಿ ಮುಟ್ಟಿ ಪರವಾಗಿಲ್ಲ, ಮುಟ್ಟಿ ಮುಟ್ಟಿ
ಅಲ್ಲ. ಈಗ ಜನ ಯಾರು ಮುಟ್ತಾ ಇಲ್ವಲ್ಲ, ಅದಕ್ಕೆ ಬೇಕಾದ್ರೆ ಬೇರೆ ಆನೆಗಳು ಸ್ವಲ್ಪ ಪಳಗಿರ್ತವೆ, ಸ್ವಲ್ಪ ಅಭ್ಯಾಸ ಆಗಿರುತ್ತೆ.
ಇಲ್ಲ ಮುಟ್ಟಿ ಮುಟ್ಟು ಮುಟ್ಟಿ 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 ಇಲ್ಲ
ಹೊಸ ಆನೆ ಬೇರೆ, ಅದಕ್ಕೆ ಸ್ವಲ್ಪ ಹತ್ರಕ್ಕೆ ಹೋಗಿ ಸ್ವಲ್ಪ ಭಯ.
ಗೊತ್ತಾಗುತ್ತೆ ನಮಗೆ. ನಾವು ಹಂಗಿಲ್ಲ ಅಂದ್ರೆ ನಾವು ಮುಟ್ಸೋದಿಲ್ಲ ಮೇಡಮ್, ಹಂಗಿಲ್ಲ ಅಂದ್ರೆ ಮುಟ್ಸೋದೇ ಇಲ್ಲ.
ಮುಟ್ಸೋದಿಲ್ಲ ಅಲ್ಲ, ನಿಮಗ್ ಗೊತ್ತಿರುತ್ತೆ ಹೆಂಗೆ ಆದ್ರೂ ನಿಮಗ್ ಗೊತ್ತಿರುತ್ತೆ.
ಅದ್ರ ಅದು ಬಿಹೇವಿಯರ್ ಯಾವ ಥರ ಐತೆ ಅಂತ ಗೊತ್ತಾಯ್ತದೆ ನಮಗೆ.
ನಿಜವಾಗ್ಲೂ ಮುಟ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು.
ಹಾಂ, ಮುಟ್ಟಿ.
ಕ್ರಾಲರ್ ಒಳಗಡೆ ಇದ್ದಾಗ ನೋಡ್ತಾ ಇದ್ವಿ, ಮುಟ್ಬೇಕು ಅಂತ ತುಂಬಾ ಆಸೆ ಇತ್ತು. ಸಬಾಷ್ ಅಣ್ಣ, ಈಗ ಬೆಳಿಗ್ಗೆ ಎಲ್ಲ ಏನ್ ಕೊಡ್ತೀರಾ, ಮಧ್ಯಾಹ್ನ ಏನ್ ಕೊಡ್ತೀರಾ?
ಬೆಳಗ್ಗೆ ಮೇಡಮ್, ಬೆಳಗ್ಗೆ ಮಾಮೂಲಿ ಕುಸುರೆ ಕೊಡ್ತೀವಿ, ಮುದ್ದೆ ಕುಸುರೆ ಕೊಡ್ತೀವಿ ಕ್ಯಾಂಪಲ್ಲಿ.
ಹಾ ಹಾ ಬೆಳಿಗ್ಗೆ ಸರಿ.
ಹಾಂ, ಈಗ ಮಧ್ಯಾಹ್ನ ಹೋಗಿ ಸ್ವಲ್ಪ ಸೊಪ್ಪಾಕ್ತೀವಿ.
ಹ್ಮ್ ಹಾ
ಈಗೇನು ಸ್ವಲ್ಪ ಕಾಡು ಬಿಡೋಕ್ಕಾಗಲ್ಲ ಮೇಡಮ್, ಈಗ ಒಂದು ಸ್ವಲ್ಪ ಮದ ಆನೆಗಳು ಕಾಟ ಸ್ವಲ್ಪ ಜಾಸ್ತಿ ಆಗೈತೆ, ಇನ್ನೊಂದು ಸ್ವಲ್ಪ ಟ್ರೈನಿಂಗ್ ಚೆನ್ನಾಗಿ ಆಗ್ಬೇಕು ಅದು.
ಕಾಡಿಗೆ ಬಿಡಕ್ ಆಗಲ್ಲ ಅಲ್ಲ. ಹ್ಮ್ ಹೌದು,
ಅದಕ್ಕೆ ಎಲ್ಲಿ ನಾವು ಎಲ್ಲಿ ಇರ್ತೀವಿ ಮೇಡಮ್, ಜೊತೆಲೇ ಪಕ್ಕದಲ್ಲೇ ಇರ್ಬೇಕು ಮೇಡಮ್ ಯಾವಾಗಲೂ.
ಪಕ್ಕದಲ್ಲೇ ಇರ್ಬೇಕಲ್ಲ. ಹ್ಮ್ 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 ಏನು ನೀವು ಕ್ಯಾಪ್ಚರ್ಗೆಲ್ಲ ಇನ್ನೂ ಕರ್ಕೊಂಡು ಹೋಗೋದು ಲೇಟ್ ಅಲ್ವಣ್ಣ?
ನಾವು ಎಲ್ಲಿರ್ತೀವಿ ಅದ್ರ ಜೊತೆ ಪಕ್ಕದಲ್ಲೇ ಇರ್ಬೇಕು ಯಾವಾಗಲೂ ಹತ್ರ.
ಇವಾಗಲೇ ಆಗಲ್ಲ.
ಕೆಲಸ ಕಲಿಬೇಕು ಮೇಡಮ್, ತುಂಬ ಕೆಲಸ ಕಲಿಬೇಕು, ಕಲಿಸ್ಬೇಕಲ್ಲ, ತುಂಬ ಕಲಿಬೇಕು ಅದು.
ಹಾಂ, ತುಂಬ ಕೆಲಸಗಳ ಕಳಿಬೇಕು, ಲಾರಿ ಹತ್ತಿಸ್ಬೇಕು.
ಅದು ತುಂಬ ಕಲಿಬೇಕು, ಅದಿನ್ನೂ ಹೊರಗಡೆ ಕೆಲಸ ತುಂಬ ಇದೆ.
ಹ್ಮ್ ಹ್ಮ್
ಅದಕ್ಕೆ ಒಂದೊಂದು ನಿಧಾನಕ್ಕೆ ಜಾಸ್ತಿ ಈಗಲೇ ಪ್ರೆಷರ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಹಿಂಸೆ ಮಾಡ್ದಂಗೆ ಮೇಡಮ್.
ಹೌದು ಹೌದು ಹೌದು.
ಅದಕ್ಕೆ ಒಂದಾಗಿ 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 ಕೆಲಸ ಕಲಿಸ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ದಿನ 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 ಕ್ರಮೇಣ ಅದೇ ಗೊತ್ತಾಯ್ತು ನಿಮಗೆ ಕ್ಯಾಂಪ್ ಬರ್ಬೇಕಾದ್ರೆ. ಕ್ಯಾಂಪ್ ಬಂದಾಗ, ಹಾಂ, ಕ್ಯಾಂಪ್ ಬಂದಾಗ
ಹೌದು, ನೋಡ್ತಾ ಇರ್ತೀವಲ್ಲ ಅದೇನೋ. ಹ್ಮ್ ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಮುಟ್ಬೇಕು ಅಂತ ತುಂಬಾ ಆಸೆ ಇತ್ತು ನನಗೆ.
ಹಾಂ
ಹಂಗೆ ಹಿಂಗೇನೆ ಬಬ್ರು ಅನ್ನೋನ್ ಒಂದ್ಸರಿ ಮುಟ್ಬಿಟ್ರೆ.
ಆನೆ ಅದಕ್ಕೆ ಸ್ವಲ್ಪ ಜನ ನೋಡೋರ್ ಕಡೆಗೆ ಸ್ವಲ್ಪ ಈಗ ಅದೇ ಥರ ಕಾಣ್ತದೆ.
ಹ್ಮ್ ಹೌದು, ಇದೊಂಥರ ಆಫ್ರಿಕನ್ ಎಲಿಫೆಂಟ್ ತರ ಕಾಣಿಸುತ್ತೆ ಅಣ್ಣ ನಂಗೆ.
ಸ್ವಲ್ಪ ತುಂಬ ಹೈಟಿದೆ ಆನೆ ಇದು, ತುಂಬ ಹೈಟ್ ಆಗುತ್ತೆ ಇದು.
ತುಂಬಾ ಇಟ್ಟಿದೆ. ಹ್ಮ್
ಈಗಲೇ 9.75 ಡೇಟ್ ಇದೆ.
ಹೌದು, ಇನ್ನು ಬೆಳೀತಾನೆ ಅಲ್ಲ.
ಅದಕ್ಕೆ ಸ್ವಲ್ಪ ಬೆಳೀತದೆ ಬೆಳೀತದೆ, ಇನ್ನೂ ಬೆಳೀತದೆ.
ಹ್ಮ್ ಕೊಂಬು ಇನ್ನು ಹ್ಮ್
ಅದಕ್ಕೆ ಒಂದು ಸ್ವಲ್ಪ ವೀಕ್ ಇದು, ಸ್ವಲ್ಪ ಸಣ್ಣ. ಇದನ್ನ ಬೇಗ ಭಾಳ ಬೇಗ ಇದನ್ನ ದಪ್ಪ ಮಾಡೋಕ್ಕಾಗಲ್ಲ.
ಆಗಲ್ಲ.
ಇದು ಅದೇ ಹೇಳಿಲ್ಲ ನಿಮಗೆ, ಈ ಆನೆಗಳ ಕ್ಯಾಟಗರಿನೇ ಬೇರೆ ಮೇಡಮ್.
ಹ್ಮ್
ಇವೊಂದು ಸ್ವಲ್ಪ ಇದನ್ನ ನಾವು ನಮ್ಮ ಭಾಷೆ ಜೊಲ್ಲೆ ಕಾಲಾನೆ ಅಂತೀವಿ, ಉದ್ದ ಕಾಲಾನೆ.
ಹ್ಮ್ ಉದ್ದ. ಇದಕ್ಕೆ ಏನಂತೀರಾ ನೀವು?
ಯಾವ್ದು ಮೇಡಮ್?
ಈ ಆನೆಗೆ ಏನಂತ ಕರಿತೀರಾ?
ಅದು ಉದ್ದ ಕಾಲಾನೆ ಅಂತಾರೆ ಇದನ್ನ, ಉದ್ದ ಕಾಲಾನೆ ಅಂತ ಕರೀತಾರೆ ಇದನ್ನ ಇವನ್ನ.
ಉದ್ದ ಕಲಾನೆ ಅಂತ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವು ಸ್ವಲ್ಪ ಹೈಟ್ ಆನೆಗಳು. ನಾವು ಒಂದು ಸ್ವಲ್ಪ ಇನ್ನೂ ರೆಡಿ ಮಾಡೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೋತದೆ, ಅದಕ್ಕೆ ನಿಧಾನಕ್ಕೆ ಮಾಡೋದಂತ.
ಹ್ಮ್ ನಿಜ ಖುಷಿ ಆಯ್ತಪ್ಪ. ಅದು ಈಗ ನಾವಿಲ್ಲಿ ನಿಂತಿದೀವಿ ಅಂತಂದ್ರೆ ಅದು ಕಾರಣನೇ ಮಾವುದ್ರು. ಇಷ್ಟು ಪಕ್ಕದಲ್ಲಿ ನಿಂತಿದೀವಿ ಅಂತಂದ್ರೆ ಕ್ಯಾಂಪ್ಗೆ ಬಿಡ್ತಿರ್ಲಿಲ್ಲ.
ಕ್ಯಾಂಪಲ್ಲೇ ಬಿಡ್ತಿರ್ಲಿಲ್ಲ, ಇಲ್ಲೇ ಸ್ವಲ್ಪ ದಿನ ಬಿಡ್ತಿರ್ಲಿಲ್ಲ, ಇವಾಗ ಪರವಾಗಿಲ್ಲ ತೊಂದರೆ ಇಲ್ಲ.
ಹೌದು, ಸೂಪರ್, thank you.
ಅದಕ್ಕೆ ನಾವು ಫಾರೆಸ್ಟಿಗೆ ಹೇಳ್ದು, ಸರ್ ಸ್ವಲ್ಪ ಹಿಂಗೆ ರೆಡಿ ಆಗಿದ್ದಾನೆ ಸರ್ ನೋಡು ಕ್ಯಾಂಪ್ ತರವಂತ.
ಹಾಂ ಹಾಂ ಆಮೇಲೆ ಕರ್ಕೊಂಬನ್ನಿ ಅಂದ್ರ ಏನಿಲ್ಲ, ಫಸ್ಟ್ ಡೇ ಹೆದ್ರು ಭಯ ಇರುತ್ತೆ ಅಲ್ವಾ?
ಅವ್ರು ಆಯ್ತು ತಗೊಂಡು ಬನ್ನಿ ಅಂತ, ಕರ್ಕೊಬನ್ನಿ ಅಂತ. ಇಲ್ಲ ಮೇಡಮ್, ಭಯ ನಮಗಿಬ್ಬರು ಭಯ ಇರಲಿಲ್ಲ. ಹೋಗುತ್ತೆ ನಮಗೆ ಅದು ಮುಟ್ಟಿಸ್ಬಿಡ್ತೀವಿ ಅಂತ ನಮ್ಗೆ ಗೊತ್ತಿತ್ತು.
ಹಾಂ
ಅಂದರೆ ಅಧಿಕಾರಿಗಳು ಬಂದು ಪರ್ಮಿಷನ್ ಕೇಳಬೇಕಲ್ಲ, ಕೇಳಿದ್ಮೇಲೆ ಅವರು ಆಯ್ತಪ್ಪ ನಿಮ್ಮ ಇಬ್ಬರು ಧೈರ್ಯ ಕರ್ಕೊಂಡು ಬನ್ನಿ, ಒಂಚೂರು ಚೆನ್ನಾಗಿ ನೋಡ್ಕೊಳ್ಳಿ ಸರಾಗಿ ಅಂತಂದ್ರೆ ಸರಿ ಸರ್ ಆಯಿತು ಅಂತ ಹೇಳಿದೆ.
ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಆಗ ಸೋಮವಾರದಿಂದ ಇನ್ನು ಕಂಟಿನ್ಯೂ ಕ್ಯಾಂಪಲ್ಲಿ ಸಿಗ್ತಾನೆ ಯಾವಾಗಲೂ.
ಹಾಂ ಹ್ಮ್ ಕರಡಿಗಿಂತ ಅಂತ ಬೇಗ ಬಂದ್ಬಿಟ್ಟ ಅಂತು.
ಅಬ್ಬ ಅಂತ ಈಗ ಎಲ್ಲರೂ ಸೀಗೆ ಆನೆ ಕರಡಿ ಏನಂದ್ರೆ ಫೇಮಸ್ಸು. ಅದರಲ್ಲೂ ಈಗ ನಮ್ಮ ಸೀಗೆ ರಾಜನ ಆನೆ ಎಲ್ಲರೂ ನೋಡ್ಬೋದು. ಬನ್ನಿ ನೀವು ನೋಡಿ. ಆದರೆ ಸ್ವಲ್ಪ ಹತ್ರಕ್ಕೆ ಹೋಗ್ಬೇಡಿ, ಇವರಿಬ್ರು ಇರೋ ಹೊತ್ತಿಗೆ ನಾನು ಇಷ್ಟು ಧೈರ್ಯದಲ್ಲಿ ನಿಂತಿದ್ದೀನಿ, ಸ್ವಲ್ಪ ದೂರದಲ್ಲೇ ನೋಡಿ. ಇನ್ನು ಬರ್ತಾ ಬರ್ತಾ ಆಮೇಲೆ ಮುಟ್ಟೋದು, ಎಲ್ಲ ಆನೆಗಳನ್ನ ಹೆಂಗೆ ಮುಟ್ಟಿ ಎಲ್ಲ ಇದು ಮಾಡ್ತೀವಿ ಹಂಗೆ ಮಾಡ್ಬೋದು.
ಹ್ಞೂ ಮೇಡಮ್, ಹಾಂ ಮಾಡ್ತಾರೆ, ಆ ಥರ ಮಾಡ್ಬೋದು. ಹಾಂ ಮೇಡಮ್, ತಿರ್ಸ್ಕಿಡೋದ ಸ್ವಲ್ಪ ಇಲ್ಲ ತಿರ್ಸ್ಕಿಡಬೇಕು, ಯಾಕೆ ಕಾಲು ನೋವು ಇರ್ತದೆ.
ಮೇಲೆ ಹತ್ತಿಸ್ಬೇಕಾ? ನೋವು
ಬಿದ್ದೆ ಊಟ
ಅಲ್ಲಿ ಕಾಲು ನೋವಾಗ್ತಾ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಣ್ಣ ನಿಮಗೆ?
ಅದ್ರ ಫೀಲಿಂಗ್ ಗೊತ್ತಾಗೋಯ್ತು ನಮಗೆ.
ವಾ ನೋಡಿ, ನಾವು ಇಷ್ಟ ತನಕ ಇದ್ವಿ ಅದಕ್ಕೆ ಅಣ್ಣ ಅದ್ರ ಕಾಲು ನೋವು.
ಹಾಂ ಬೈಟ್ ಹಾರ ಬಿಟ್ಟ
ಯಪ್ಪ ಭಯಂಕರ ಸೌಂಡ್ ಮಾಡ್ತಾನೆ ಮಾತ್ರ.
ಏಯ್ ಹಾರ ಬಿಡ್ಬೇಡ.
ಅಲ್ಲ ಈಗ ನಾವು ಮಾತಾಡ್ತಾ ಇದ್ವಿ ನೋಡಿ, ಇವ್ರಿಬ್ರು ಹೇಳಿದ್ರು ಕಾಲು ಅದಕ್ಕೆ ನೋವು ಬರ್ತಾ ಇದೆ ಎದೇಳ್ಸೋಣ ಅಂತ. ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಣ್ಣ? ಹೆಂಗೆ ಅವನ ನಿಮ್ಮ ಸಂಬಂಧ?
ಅದು ಅದ್ರ ಮೂಮೆಂಟ್ ನಮ್ಗೆ ಮೈ ಹಿಡ್ಕೊಂಡು ಗೊತ್ತಾಗೋಯ್ತು ನಮ್ಮ ಮೂಮೆಂಟ್ ಹೆಂಗೆ ಅಂತ ಅದ್ರದ್ದು.
ಮುಟ್ಟಿದ್ರೆ ಗೊತ್ತಾಗುತ್ತಾ?
ಹಾಂ ಹೊಡ್ರೆ ಅದು ವೈಬ್ರೇಷನ್ ಶುರು ಮಾಡ್ತದೆ.
ಹೆಂಗ್ ಏನ್ ಮಾಡ್ತಿದ್ದಾನೆ, ಏನಾಗುತ್ತೆ? ವೈಬ್ರೇಷನ್ ಶುರು ಮಾಡುತ್ತೆ ಹೆಂಗ್ ಮುಟ್ಟಿದ್ರೆ?
ಹಾಂ ಹಿಂಗೆ ಜುಮ್ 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 ಅಂತದೆ, ಯಾಕೆ ಗೊತ್ತಾಗ್ತದೆ ಕೂತ್ಕೊಂಡ್ರೆ ಹಿಂಸೆ ಅಂತ.
ಅಪ್ಪ ಎಂತ ನಾನು ಇಷ್ಟೋ ತನಕ ಮುಟ್ಟಿದ್ದೀನಿ, ಆದ್ರೆ ನನ್ಗೆ ಏನು ಗೊತ್ತಾಗ್ಲಿಲ್ಲ ಸತ್ಯವಾಗ್ಲೂ. ಅವ್ರು ನಿಜವಾಗ್ಲೂ ನೋಡಿ ಅದಕ್ಕೆ ಅವ್ರಿಗೆ ಎಷ್ಟು ಕನೆಕ್ಟ್ ಆಗಿರುತ್ತೆ. ಈಗ ಅಣ್ಣ ಒಂದು 9 ತಿಂಗಳಾಯ್ತು, ಈಗ ಏನು ಅನ್ಸುತ್ತೆ ಅಣ್ಣ ಅವನ್ನ ನೋಡಿದ್ರೆ, ಇವನ್ನ ನೋಡಿದ್ರೆ?
ನೋಡಿದ್ರೆ ತುಂಬ ಖುಷಿ ಆಯ್ತದೆ ಮೇಡಮ್. ಈ ಥರ ಇತ್ತಲ್ಲ, ಈ ಥರ ಮಾಡಿದ್ದೀವಿ ಅಂತ ಖುಷಿ ಆಯ್ತದೆ. ಅಂದರೆ ಇನ್ನೂ ನಮಗೆ ಸಮಾಧಾನ ಇಲ್ಲ, ಇನ್ನೂ ತುಂಬ ಏನೋ ಮಾಡಬೇಕು, ಇನ್ನೂ ಏನೋ ಸುಮಾರು ಅದಕ್ಕೆ ಏನು ತುಂಬ ಕೆಲಸ ಆಯ್ತು, ಇನ್ನೂ ಏನೋ ಮಾಡಬೇಕು.
ಹಾಂ, ಇನ್ನು ಏನು ಮಾಡ್ಬೇಕು ಅನ್ಕೊಂಡಿದ್ದೀರ? ಟ್ರೈನಿಂಗ್ ಕೊಡಬೇಕು, ಕ್ಯಾಪ್ಚರ್ ಕರ್ಕೊಂಡು ಹೋಗ್ಬೇಕು.
ಈಗಲೂ ಇಲ್ಲಿ ಕ್ಯಾಪ್ಚರಿಗಿಂತ ಮುಂಚೆ ಮುಖ್ಯ ಮೇಡಮ್ ಏನು ಗೊತ್ತಾ ಮೇಡಮ್, ಅದು ಎಲ್ಲ ಚೆನ್ನಾಗಿ ಹೊಂದ್ಕೊಬೇಕು ಫಸ್ಟು. ನಮಗೆ ಅದೇ ತೊಂದರೆ ಕೊಡಬಾರ್ದು ನಮ್ಮಿಂದ, ಅದು ಇನ್ನೊಬ್ರು ತೊಂದರೆ ಕೊಡಬಾರ್ದು ಯಾವಾಗಲೂ.
ಅದೇ ಆ ಥರ.
ಆ ಥರ ಮಾಡ್ಬೇಕಂತ ಅಷ್ಟೇ ಆಸೆ, ಏನಿಲ್ಲ.
ನೀವೀಗ ಅವನ್ನ ಹೆಂಗೆ ಹಚ್ಕೊಂಡಿದ್ದೀರಾ? ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಥರ ಹಚ್ಕೊಂಡಿದ್ದೀರಲ್ಲ,
ಹ್ಞೂ ಮೇಡಮ್, ಊರಿಗೆ ಹೋದ್ರೆ ಈಗ ಏನು ರಜಾ ಊರಿಗೆ ಹೋದ್ರೆ ಅನಿಸ್ತದೆ, ಅದು ಏನು ಮಾಡ್ತೈತೋ ಗೊತ್ತಿಲ್ವಲ್ಲ, ನೋಡ್ಬೇಕಲ್ಲ ಒಂದ್ಸಲ ಅಂತಂದು.
ಯಾರು ಒಬ್ರಿದ್ದು ಒಬ್ರು ಹೋಗ್ತೀರಾ?
ಯಾರೋ ಒಬ್ರಿದ್ದೊಬ್ರು ಕೈ ಬೈಟ ಏ ಊಟ ಎಲ್ಲಿ ಎಲ್ಲಿ ಬಿಡಿ, ಎಲ್ಲಿ ಎಲ್ಲಿ ಬಿಡಿ, ಎಲ್ಲಿ ಇಲ್ಲ ಹರೆ ಯಾಕೆ ಬಿಡು ಹರೆ
ಅವನ ಚರ್ಮನ ಮುಟ್ಟಿದ್ರೆ ಮಾವುತರುಗಳಿಗೆ ಗೊತ್ತಾಗುತ್ತೆ ಅವನು ಹೇಗಿದ್ದಾನೆ, ಏನು ಮಾಡ್ತಿದ್ದಾನೆ ಅಂತ.
ಕರಡಿ ಬಂತು. ಆಯ್ತು. ಅದಕ್ಕೆ ಒಂದು.
ರಾಜನು ಕಳೆದ ಸೋಮವಾರದಿಂದ ಕ್ಯಾಂಪ್ಗೆ ಬರ್ತಾ ಇದ್ದಾನೆ, ನೀವೆಲ್ಲರೂ ಕೂಡ ನೋಡ್ಬೋದು. ಆದರೆ ಹೊಸ ಎಲಿಫೆಂಟ್ ಆಗಿರೋದ್ರಿಂದ ಸ್ವಲ್ಪ ದೂರದಲ್ಲಿ ನೋಡಬೇಕಾಗುತ್ತೆ. ಈಗ ಹೊಳೆಲಿ ಸ್ನಾನ ಮಾಡ್ದ ನೋಡಿ, ಮಾವುತ ಕಬಡ್ಡಿ ಅಲ್ಲೇ ಇದ್ದಾರೆ. ಈಗ ಅವನು ಆ ಕಡೆ ಹೋಗ್ತಾ ಇದ್ದಾನೆ, ಅಂದರೆ ಕಾಡಿಗೆ ಬಿಡಲ್ಲ, ಅಲ್ಲೇ ಒಂದು ಮರದ ಹತ್ರ ಕಟ್ಟಾಕಿ ಸೊಪ್ಪೆಲ್ಲ ಹಾಕ್ತಾರೆ. ಇದು ರಾಜನ್ನು ಈ ಕಡೆ ನೋಡಿ ನೋಡ್ತಾ ಇದ್ದಾನೆ. ಸೊಂಡ್ಲೆ ಎತ್ತೋದು, ಕಾಲು ಅವ್ರನ್ನ ಹತ್ತಿಸ್ಕೋತಾನೆ, ಕಾಲು ಎತ್ತುತ್ತಾನೆ, ಈ ಥರದ್ದೆಲ್ಲವನ್ನು ಅವನು ಕಲ್ತಿದ್ದಾನೆ. ಇನ್ನೂ ಸುಮಾರು ದಿನ ಬೇಕು ಟ್ರೈನಿಂಗ್ ಆಗಬೇಕು ಅಂದರೆ, ಕ್ಯಾಪ್ಚರ್ಗೆಲ್ಲ ಕರ್ಕೊಡ್ಬೇಕು ಅಂತಂದರೆ ಇನ್ನೂ ಸುಮಾರು ದಿನ ಬೇಕು ಅಂತ ಚಂದ್ರಣ್ಣ ಕೂಡ ಹೇಳ್ತಾ ಇದ್ರು. ಇದಿಷ್ಟು ರಾಜನಾನೆಯ ವಿಡಿಯೋ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.